ನೋಡಿ, ಈಗ ಎನ್ಕ್ವೈರಿ ರಿಪೋರ್ಟ್ ಬರೋವರೆಗೆ ಏನು ಹೇಳೋಕ್ಕಾಗಲ್ಲ. ಯಾರ್ದು ಅದನ್ನ ಮಾಡಲಿಕ್ಕೆ ಹೇಳಿದ್ರು, ಯಾರು ಪರ್ಮಿಷನ್ ಕೊಟ್ಟರು, ಯಾರು ಪರ್ಮಿಷನ್ ಕೊಟ್ಟಿಲ್ಲ. ಸೊ ಕಾದು ನೋಡ್ಬೇಕಷ್ಟೇ. ಯಾಕಂದರೆ ಈಗ ಸುಮಾರು ಗೊಂದಲ ಇದೆ ಅದರಲ್ಲಿ. ಕಮಿಷನರ್ ಆಫೀಸ್ ಹಿಡಿದು ಕೆಳಗಿನ ಪೊಲೀಸ್ ಅಧಿಕಾರಿಗಳು ನಮ್ಮ ಕಡೆ ಪರ್ಮಿಷನ್ ಕೊಟ್ಟವರು, ಬೇಡಂದ್ರೆ ಯಾಕೆ ಹೋದರು, ಸುಮಾರು ಕನ್ಫ್ಯೂಷನ್ ಇದೆ. ಈಗ ನಾ ಇಲ್ಲಿ ಹಾಸನಲ್ಲಿ holenarasipura ಕೂತ್ ಹೇಳಲಿಕ್ಕಾಗೋಲ್ಲ. ಸೊ ವೇಟ್ ಮಾಡಬೇಕು. ಈಗ ಹೆಂಗಾರು CID ತನಿಖೆ ಆಗ್ತಾ ಇದೆ, ಇನ್ನೊಂದು ಕಡೆ ಜಿಲ್ಲಾಧಿಕಾರಿ ತನಿಖೆ ಮಾಡ್ತಾರೆ. ಆಗಲಿ, ಆದಮೇಲೆ ಅದಕ್ಕೆ ಪರಿಹಾರ. ಅಲ್ಲೂ ಲ್ಯಾಪ್ಸಸ್ ಇದೆ, ಇಲ್ಲ ಅಂತ ಹೇಳಲಿಕ್ಕಾಗಲ್ಲ. ಅಲ್ಲೂ ಪೊಲೀಸ್ ಇಲಾಖೆಯಲ್ಲಿ ಕೂಡ ಲ್ಯಾಪ್ಸಸ್ ಇದೆ. ಸಮಸ್ಯೆ ಅಂದರೆ ಮುಂಚೆನೇ ತೀರ್ಕೊಂಡ್ರೆ CM ಅವ್ರಿಗೆ ಹೇಳಬೇಕಾಗಿತ್ತು, ಯಾಕೆ ಹೇಳಿಲ್ಲ ಅನ್ನೋದು ಪೊಲೀಸ್ ಮ್ಯಾಗ ಬಂದದ್ದು ಪ್ರಶ್ನೆ. ಅಲ್ಲಿ ಸ್ಟೇಡಿಯಮ್ಗೆ ಹೋಗಿಂತ ಮುಂಚೆ ಡೆತ್ ಆಗಿದ್ರೆ ಡ್ಯೂಟಿ ಯಾರಾದ್ರೂ ಹೇಳ್ಬೇಕಾದ್ದು CMಗೆ, ಸರ್ಕಾರಕ್ಕೆ, ಪೊಲೀಸರು. ಅವರು ಹೇಳಿದ ಆರೋಪ ಇದೆ. ಅದು ಸತ್ಯಾಂಶ ಬರೆದು COD ಅಥವಾ CID ತನಿಖೆ ಮಾಡ್ತಾರೆ, ಮಾಡ್ತಾರಪ್ಪ, ಅದು ಗೊತ್ತಾಗಲ್ಲ. ಅಲ್ಲಿವರೆಗೆ ನಾವು ಕೂಡ ಹಿಂಗೆ ಅಂತ ನನಗೂ ಹೇಳಲಿಕ್ಕೆ ಆಗೋಲ್ಲ. ನಿರ್ದಿಷ್ಟವಾಗಿ ಹೀಗೆ ಅಂತ ಹೇಳಲಿಕ್ಕೆ ನನಗೂ ಕಷ್ಟ. ಒಂದು ಯಾವ್ದಾದ್ರು ವರದಿ ಬರೋವರೆಗೆ ಹೇಳೋದು ಕಷ್ಟ ಬರೋದು. ಅಲ್ಲಿ ಪೊಲೀಸ್ ಇಲಾಖೆಯಲ್ಲಿ ಕೂಡ ಲ್ಯಾಪ್ಸಸ್ ಇದೆ. ಸಮಸ್ಯೆ ಅಂದರೆ ಮುಂಚೆನೇ ತೀರ್ಕೊಂಡ್ರೆ CM ಅವ್ರಿಗೆ ಹೇಳಬೇಕಾಗಿತ್ತು, ಯಾಕೆ ಹೇಳಿಲ್ಲ ಅನ್ನೋದು ಪೊಲೀಸ್ ಮ್ಯಾಗ ಬಂದದ್ದು ಪ್ರಶ್ನೆ. ಅಲ್ಲಿ ಸ್ಟೇಡಿಯಮ್ಗೆ ಹೋಗಿಂತ ಮುಂಚೆ ಡೆತ್ ಆಗಿದ್ರೆ ಡ್ಯೂಟಿ ಯಾರಾದ್ರೂ ಹೇಳ್ಬೇಕಾದ್ದು CMಗೆ, ಸರ್ಕಾರಕ್ಕೆ, ಪೊಲೀಸರು. ಅವರು ಹೇಳಿದ ಆರೋಪ ಇದೆ. ಅದು ಸತ್ಯಾಂಶ ಬರೆದು COD ಅಥವಾ CID ತನಿಖೆ ಮಾಡ್ತಾರೆ, ಮಾಡ್ತಾರಪ್ಪ, ಅದು ಗೊತ್ತಾಗಲ್ಲ. ಅಲ್ಲಿವರೆಗೆ ನಾವು ಕೂಡ ಹಿಂಗೆ ಅಂತ ನನಗೂ ಹೇಳಲಿಕ್ಕೆ ಆಗೋಲ್ಲ.
ನಿರ್ದಿಷ್ಟವಾಗಿ ಹೀಗೆ ಅಂತ ಹೇಳಿಕ್ಕೆ ನನಗೂ ಕಷ್ಟ. ಒಂದು ಯಾವ್ದಾದ್ರು ವರದಿ ಬರೋವರೆಗೆ ಹೇಳೋದು ಕಷ್ಟ ಬರೋದು. ಈಗ ಪೊಲೀಸ್ ಇಲಾಖೆಯಲ್ಲಿ ಕೂಡ ಲ್ಯಾಪ್ಸಸ್ ಇದೆ. ಸಮಸ್ಯೆ ಅಂದರೆ ಮುಂಚಿನ ತೀರ್ಕೊಂಡ್ರೆ CM ಅವ್ರಿಗೆ ಹೇಳಬೇಕಾಗಿತ್ತು, ಯಾಕೆ ಹೇಳಿಲ್ಲ ಅನ್ನೋದು ಪೊಲೀಸ್ ಮೇಲೆ ಬಂದ ಪ್ರಶ್ನೆ. ಅಲ್ಲಿ ಸ್ಟೇಡಿಯಂ ಹೋಗಿಂತ ಮುಂಚೆ ಡೆತ್ ಆಗಿದ್ರೆ ಡ್ಯೂಟಿ ಆದ್ರೆ ಹೇಳ್ಬೇಕಾದ್ದು CMಗೆ, ಸರ್ಕಾರಕ್ಕೆ, ಪೊಲೀಸರು. ಅವ್ರು ಹೇಳಿದ ಆರೋಪ ಇದೆ. ಆ ಸತ್ಯಾಂಶ ಬರೆದು COD ಅಥವಾ CID ಮಾಡ್ತಾರೆ, ಮಾಡಿದ್ಮೇಲೆ ಬರ್ತದೆ.